ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್, ಪ್ರೀತಿ ಎಲ್ಲವೂ ನನ್ನ ಮೇಲೆ ಇರಲಿ. ಇವತ್ತು ನಾನು ಎಲ್ಲರಿಗೆ ಗೊತ್ತಿರೋ ಹಾಗೆ ಆರೋಗ್ಯಕರವಾದ ಒಂದು ಸೌತೆಕಾಯಿಯ ಒಂದು ಪ್ರತಿಯೊಂದು ಗುಣಗಳನ್ನು ಹೇಳಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ನೀವೆಲ್ಲರೂ ಹೆಚ್ಚೆಚ್ಚಾಗಿ ಸೌತೆಕಾಯಿ ತಿನ್ನಬೇಕು, ಹಾಗೆ ನನ್ನ ವಿಡಿಯೋ ಕೂಡ ಸಪೋರ್ಟ್ ಮಾಡಬೇಕು. ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ, ನನಗೆ ಗೊತ್ತಿರುವಂತಹ ಎಲ್ಲ ಮಾಹಿತಿಗಳನ್ನು ಕೂಡ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸೌತೆಕಾಯಿ ಬಗ್ಗೆ ಒಳ್ಳೆ ಒಳ್ಳೆಯ ಮಾಹಿತಿಯನ್ನು ಕೊಡ್ತೀನಿ, ನನಗೆ ತಿಳಿದಿರುವಂತಹ ಮಾಹಿತಿ. ಈ ಸೌತೆಕಾಯಿ ಗೊತ್ತಲ್ವ, ನಮ್ಮ ಮಂಗಳೂರು ಕಡೆ ಎಲ್ಲ ಬಂದು ಇದನ್ನು ಮುಳ್ಳು ಸೌತೆ ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಸಾಮಾನ್ಯವಾಗಿ ಸೌತೆಕಾಯಿ ಅಂತ ಅಂತಾರೆ. ಈ ಸೌತೆಕಾಯಿ ನಮ್ಮ ಆರೋಗ್ಯಕ್ಕೆ ದೇವರು ಕೊಟ್ಟ ಒಂದು ದೊಡ್ಡ ವರ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ತೊಂಬತ್ತೈದು ಶೇಕಡ ತೊಂಬತ್ತೈದು ಭಾಗದಷ್ಟು ನೀರಿರೋದ್ರಿಂದ ಇದು ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯ ಒಂದು ತರಕಾರಿ ಇದು. ಆಮೇಲೆ ಸೌತೆಕಾಯಿನ ಇಷ್ಟಪಡದವರು ಯಾರೂ ಇಲ್ಲ. ಆಮೇಲೆ ಎಲ್ಲ ಕಾಯಿಲೆ ಕೂಡ ಸೌತೆಕಾಯಿಯನ್ನು ತಿನ್ನಬಾರ್ದು ಅಂತ ಅನ್ನೋದು ಬಹಳ ಅಪರೂಪ. ಒಂದು ವೇಳೆ ಕಿಡ್ನಿಯಲ್ಲಿ ಕ್ರಿಯಾಟಿನ್ ಜಾಸ್ತಿ ಆದವರು ಮಾತ್ರ ಡಾಕ್ಟರ್ ಸಲಹೆ ಮೇರೆಗೆ ತಿನ್ನಬೇಕು. ಯಾಕಂದರೆ ಅವರು ಜಾಸ್ತಿ ನೀರು ಕುಡಿಯೋ ಹಾಗಿಲ್ಲ. ಇದರಲ್ಲಿ ತೊಂಬತ್ತೈದು ಶೇಕಡ ನೀರಿನ ಅಂಶ ಇದೆ ಅಲ್ವ. ಕಿಡ್ನಿ ಕಾಯಿಲೆಯವರು ಬಿಟ್ಟರೆ ಬಾಕಿ ಎಲ್ಲರೂ ಹೇಗೆ ಬೇಕಾದರೂ ಇದನ್ನು ಯಾವ ರೀತಿಯಲ್ಲಾದರೂ ತಿನ್ಬೋದು. ಅವರು ಮಾತ್ರ ಆ ಒಂದು ವರ್ಗದವರು ಡಾಕ್ಟ್ರ ಸಲಹೆ ಮೇರೆಗೆ ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು ಅಂತ ಅದು ಕೇಳಿ ತಿನ್ನಬೇಕಾಗುತ್ತೆ. ಅದು ಅಲ್ಲದೆ ಈ ಸೌತೆಕಾಯಿ ನಮ್ಮ ಏನು ಹೇಳೋದು, ಒಂದು ದೊಡ್ಡ ಆರೋಗ್ಯದ ಫ್ಯಾಕ್ಟ್ರಿ ಇದ್ದಾಗೆ. ಯಾವುದಕ್ಕೆ ಸೌತೆ ಸೌತೆಕಾಯಿ ಬೇಡ ಹೇಳಿ? ಪ್ರತಿಯೊಂದು ಸಮಾರಂಭದ ಅಡುಗೆಗಳಿಂದ ಹಿಡಿದು ಮನೆಯಲ್ಲಿ ಏನೋ ಚಿಕ್ಕ ಪುಟ್ಟ ಪಾರ್ಟಿ ಮಾಡುವಾಗ ಅಥವಾ ನಾನ್ ವೆಜ್ ಮಾಡುವಾಗ ಎಲ್ಲದಕ್ಕೂ ನಮಗೆ ಸೌತೆಕಾಯಿದು ಅಗತ್ಯ ಬಹಳ ಇರುತ್ತಲ್ವ. ಇದು ನೋಡಿ, ಸಾಮಾನ್ಯವಾಗಿ ಇದರ ರೇಟು ಕೂಡ ಒಂದು ಇಪ್ಪತ್ತರಿಂದ ಎಪ್ಪತ್ತರವರೆಗೆ ಅಂತ ಹೇಳಿದಾಗೆ ಸೀಸನ್ ಸಮಯದಲ್ಲಿ ಇಪ್ಪತ್ತು ಇಪ್ಪತ್ತು ರೂಪಾಯಿಗೂ ಸಹ ಸಿಗುತ್ತೆ ಇದು. ಮತ್ತು ಕೆಲವೊಂದು ಬೇಸಿಗೆ ಕಾಲದಲ್ಲಿ ಇದರ ರೇಟು ಜಾಸ್ತಿ ಆಗುತ್ತೆ. ಮೂವತ್ತು, ನಲವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತರ ತನಕ ಹೋಗಿದೆ ಸೌತೆಕಾಯಿಗೆ. ಆಮೇಲೆ ಈ ಪಾರ್ಕ್, ಈ ಲಾಲ್ಬಾಗದೆಲ್ಲ ಉತ್ಸವ ಎಲ್ಲ ಇರುತ್ತಲ್ವ, ಫ್ಲವರ್ ಶೋ ಎಲ್ಲ, ಅಲ್ಲೆಲ್ಲ ಬಹಳ ರೇಟಿಗೆ ಮಾರ್ತಾರೆ. ಅದು ಹೊಟ್ಟೆಪಾಡು, ಏನೂ ಮಾಡಲಿಕ್ಕಾಗಲ್ಲ. ಪಾಪ ಅವರಲ್ಲಿ ಎಷ್ಟು ದುಡ್ಡು ಕಟ್ಟಬೇಕು, ಅಲ್ಲೊಂದು ಜಾಗ ಸಿಗಬೇಕಾದ್ರೆ ಅಂತ ನಮ್ಗೆ ಗೊತ್ತಿಲ್ಲ ಅಲ್ವಾ. ಅಲ್ಲಿ ಮಾರಾಟ ಮಾಡಬೇಕಂದ್ರೆ ಅವರಿಗೆ ಸಹ ಅಲ್ಲಿ ದುಡ್ಡು ಏನಾದರೂ ಕಟ್ಟಲಿಕ್ಕೆ ಇರ್ಬೋದು. ಹಾಗಾಗಿ ಅಲ್ಲಿ ಹೋದರೂ ನಾವು ದುಡ್ಡು ಜಾಸ್ತಿ ಅಂತ ಬಿಡೋದಿಲ್ಲ. ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಒಂದು ಸೌತೆಕಾಯಿ ಪೀಸ್ ಆದರೂ ನಾವು ತಿಂದೇ ತಿಂತೀವಲ್ವ. ಹಾಗಾಗಿ ಪ್ರತಿಯೊಬ್ಬರೂ ಆಹಾರದಲ್ಲಿ ಹೆಚ್ಚು ಹೆಚ್ಚಾಗಿ ಸೌತೆಕಾಯಿನ ಬಳಸಿ. ಇದು ಇದರಿಂದ ತಿಂಡಿ ಕೂಡ ಮಾಡ್ಬೋದು. ಬೆಳಗಿನ ನೀರು ದೋಸೆಗೆಲ್ಲ ರುಬ್ಬುವಾಗ ಇದನ್ನು ಹಾಕಿ ರುಬ್ಬೋದು. ಮತ್ತು ಎಲ್ಲ ಕಲ್ತಪ್ಪ, ಒಟ್ಟುಪಳೆ, ಹಾಗೆ ಪ್ರತಿಯೊಂದು ಅಡುಗೆಯಲ್ಲಿ ಕೂಡ ಇದನ್ನು ಬಳಸ್ಬೋದು. ಆಮೇಲೆ ಮಜ್ಜಿಗೆ ಸಾರು ಅಂತ ಒಂದು ಬರುತ್ತೆ, ಅದನ್ನು ಮಾಡ್ಬೋದು. ಹುಳಿ ಸಾರು ಅಂತ ಹಸಿ ಹಸಿ ತಿನ್ನೋದು ಬಿಟ್ಟರೆ ನಾವು ಬೇ ಒಂದು ಬೇಯಿಸಿ ತಿನ್ನೋದು ಯಾವುದೆಲ್ಲ ಅಂತಂದರೆ ನಮಗೆ ಹುಳಿ ಸಾರು ಮಾಡ್ಬೋದು, ಮಜ್ಜಿಗೆ ಸಾರು ಮಾಡ್ಬೋದು, ಹೀಗೆ ನಾನಾ ರೀತಿಯ ಸಾರುಗಳನ್ನು ಮಾಡ್ಬೋದು. ಸೌತೆಕಾಯಿ ಚಟ್ನಿ, ಸೌತೆಕಾಯಿದು ಕಚ್ಚಂಬರ್, ರೈತ ಅಂತೆಲ್ಲ ಹೇಳ್ತೀವಲ್ವ, ಅದನ್ನೇ ಕಚ್ಚಂಬರ್ ಅಂತ ಎಲ್ಲ ಹೇಳ್ತೀವಿ ನಾವು. ಈಗ ಇದನ್ನು ಚೆನ್ನಾಗಿ ನಾನು ತೊಳ್ಕೊಂಡು ಬರ್ತೀನಿ. ಮೊದಲು ತೊಳೆದು ನಾವು ಈ ಥರ ಸ್ಕಿನ್ ತೆಗಿಬೇಕು, ಅದು ನಮ್ಮ ಮುಖ್ಯವಾದ ಕೆಲಸ ಅದು. ಯಾಕಂದರೆ ಎಲ್ಲಿಂದ ಎಲ್ಲಿಂದ ಬರುತ್ತಲ್ವ ತರಕಾರಿ, ಅದಕ್ಕೆ ಪ್ರತಿಯೊಂದಕ್ಕೂ ನಾವೇ ಹೊಣೆ ಆಗ್ತೀವಿ. ಇದನ್ನು ಇವಾಗ ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ತೊಳೆದು ಬರುವ. ಬೇಸಿಗೆ ಕಾಲದಲ್ಲಿ ನಾವು ಸೌತೆಕಾಯಿನ ಹೆಚ್ಚು ಹೆಚ್ಚಾಗಿ ಸೇವಿಸಬೇಕು. ಇದು ನಮ್ಮ ಉಷ್ಣತೆಯನ್ನು ಕಾಪಾಡುತ್ತೆ. ಆಮೇಲೆ ನಮಗೆ ನಮ್ಮ ದೇಹದಲ್ಲಿ ವಿಷಕಾರ ಪದಾರ್ಥಗಳೆಲ್ಲ ಇದ್ದರೆ ಇದೊಂದು ಮೂತ್ರದ ಮೂಲಕ ಹೊರ ಹೋಗಲು ಕೂಡ ಬಹಳ ಸಹಾಯ ಆಗುತ್ತೆ. ಅದಲ್ಲದೆ ನಮ್ಮ ಏನು ಹೇಳೋದು, ಈ ಶುಗರ್ ಅವರಿಗೆ ಹೆಚ್ಚಾಗಿ ಕೆಲವು ಕಟ್ಟುನಿಟ್ಟಿದೆಯಲ್ವ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ. ಈ ಸೌತೆಕಾಯಿದು ನೋಡಿ ಯಾವುದೇ ಸಿಹಿಯ ಅಂಶ ಇಲ್ಲ, ಯಾವುದೇ ಫ್ಯಾಟ್ ಆಗಲಿ ಅಥವಾ ಬ್ಯಾಡ್ ಕೊಲೆಸ್ಟ್ರಾಲ್ ಏನೂ ಇಲ್ಲ. ಹಾಗಾಗಿ ಶುಗರ್ ಅವರು ಕೂಡ ಇದನ್ನು ಆಗಾಗ ತಿಂತಾ ಇರಬೇಕು. ಮತ್ತು ಕೆಲವರಿಗೆ ನೋಡಿ, ನನಗೆ ಕೆಲವರಿಗಿಂತ ನನ್ನಾಗೆ ಬೇರೆಯವರು ಇರ್ಬೋದು, ಏನಾದರೂ ಒಂದು ತಿಂತಾ ಇರಬೇಕು. ಆಗ ಆ ಟೈಮಲ್ಲಿ ಸೌತೆಕಾಯಿಯನ್ನು ತಿನ್ಬೋದು. ಇದು ನಮ್ಮ ಚರ್ಮದ ಕಾಂತಿಯನ್ನು ಕಾಪಾಡುತ್ತೆ. ಮತ್ತು ಚರ್ಮ ಇದೆ ಅಲ್ವಾ, ತುಂಬ ಸಾಫ್ಟ್ ಸಾಫ್ಟಾಗಿರುತ್ತೆ ಸೌತೆಕಾಯಿಯನ್ನು ಜಾಸ್ತಿಯಾಗಿ ತಿಂದರೆ. ಮತ್ತು ಇದರ ರಸವನ್ನು ಕೂಡ ಚರ್ಮಕ್ಕೆ ನಾವು ಹಚ್ಚಬೋದು, ಆಗಲೂ ಚರ್ಮ ನುಣುಪಾಗಿರುತ್ತೆ. ಆಮೇಲೆ ನಮ್ಮ ಏನು ಹೇಳೋದು, ಕಣ್ಣಿನ ಮೇಲೆ ಇದನ್ನು ಇಟ್ಟು ಒಂದು ಹತ್ತು ನಿಮಿಷ ನಾವು ಹಾಗೆ ಇಟ್ಟರೆ ನಮಗೆ ಒಳ್ಳೆಯ ಒಂದು ಏನು ಕಣ್ಣಿನ ಆಯಾಸಗಳು ಹೋಗುತ್ತೆ. ಹಾಗೆ ಇದು ತುಂಬ ಒಂದು ಒಂದು ಎರಡು ಅಂತಲ್ಲ, ನಾನಾ ಪ್ರಯೋಜನಕಾರಿಯಾಗಿರುವಂತಹ ಒಂದು ತರಕಾರಿ. ಈ ಸೌತೆಕಾಯಿನ ವಯಸ್ಸಾದವರಿಗೆ ಮಕ್ಕಳಿಗೆಲ್ಲ ಹೆಚ್ಚು ಹೆಚ್ಚು ಕೊಡಬೇಕಾಗುತ್ತೆ. ಯಾಕಂದರೆ ನಮ್ಮ ದೇಹದ ದೇಹದಲ್ಲಿರುವ ಏನು ಹೇಳೋದು, ಮೂತ್ರ ಎಲ್ಲ ಹೊರಗಡೆ ಹೋದಾಗ ನಮ್ಮ ಕಲ್ಮಶ ಕೂಡ ಹೊರಗಡೆ ಹೋದಾಗೆಲ್ಲ. ಹಾಗಾಗಿ ಮಕ್ಕಳಿಗೆ ಮತ್ತು ಏನು ಹೇಳೋದು, ಇದು ಸೌತೆಕಾಯಿಯಿಂದ ಅವರಿಗೆ ಉಷ್ಣದಿಂದ ಆಗುವಂಥ ಒಂದು ಆಯಾಸ ಇರುತ್ತಲ್ವ, ಅದು ಕೂಡ ಬಹಳ ಕಡಿಮೆ ಆಗುತ್ತೆ. ಇದನ್ನು ಹೀಗೆ ತಿನ್ನಬೇಕು ಅಂತ ಇಲ್ಲ, ನಾವು ಬೇರೆ ಇದನ್ನು ಬೇರೆ ಬೇರೆ ರೂಪದಲ್ಲಿ ತಿನ್ಬೋದು. ಅದನ್ನು ಕೂಡ ನಿಮಗೆ ನಾನು ಹೇಳಿಕೊಡ್ತೀನಿ ನಾನಿವತ್ತು.
ಈಗ ಸೌತೆಕಾಯಿನ ನಮಗೆ ನೋಡಿ ಈ ಥರ ಕಟ್ ಮಾಡಿ ತಿನ್ಬೋದು, ಈ ಥರ ಒಳ್ಳೆ ಶೇಪಲ್ಲಿ. ಹಾಗೆ ಅದು ರುಚಿಸಿಲ್ಲ ಅಂದರೆ ನೋಡಿ ಮೇಲೆ ಸ್ವಲ್ಪ ಜಾಸ್ತಿ ಹಾಕಬೇಡಿ, ಲೈಟ್ ಉಪ್ಪು ಹಾಕ್ಬಿಟ್ಟು ಹೀಗೆ ತಿನ್ಬೋದು. ಅದು ಕೂಡ ನಿಮಗೆ ರುಚಿಸಿಲ್ಲ ಅಂದರೆ ಇದರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಹೀಗೂ ತಿನ್ಬೋದು. ನಮಗೆ ಹೇಗೆ ಬೇಕೋ ಹಾಗೆ ಇದನ್ನು ತಿನ್ಬೋದು. ಆಮೇಲೆ ಇದು ಎರಡೂ ನಿಮಗೆ ಸಾಕಾಗಿಲ್ಲ ಅಂದರೆ ಮೇಲೆ ಲೆಮನ್ ಹಾಕಿ ಹಾಗೂ ಕೂಡ ತಿನ್ಬೋದು. ನಮಗೆ ಒಟ್ಟಲ್ಲಿ ನಮ್ಮ ಬಾಯಿಗೆ ಹೇಗೆ ರುಚಿನೋ ಹಾಗೆ ಆ ರೀತಿಯೆಲ್ಲ ತಿನ್ಬೋದು. ಇದರ ಜೊತೆ ನಿಮಗೆ ಸ ಏನಾದರೂ ಇನ್ನು ಎಕ್ಸ್ಟ್ರಾ ಖಾರ ಬೇಕಂದರೆ ಇದನ್ನಿಟ್ಕೊಳ್ಳಿ. ಇದನ್ನಿಟ್ಕೊಂಡು ಹೀಗೆ ಈ ಥರ ಮಾಡಿದೆಲ್ಲ ನಾವು ಮನೆಯಲ್ಲಿ ತಿನ್ನುವ ರೀತಿ ಬೇರೆ ಬೇರೆ ರೀತಿಯಲ್ಲಿ ತಿಂತೀವಿ ನಾವು ಸೌತೆಕಾಯಿ. ಇದನ್ನು ಸುಮ್ಮನೆ ಇದರ ಬೀಜ ಹೀಗೆ ಹಾಕಿ ಆಗಲೂ ಚೆನ್ನಾಗಿರುತ್ತೆ. ಈಗೊಂದು ಸ್ಟೈಲಿಶ್ ಆಗಿ ಇದನ್ನು ಇಟ್ಕೊಳ್ಳಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಚಿಕನ್ ಮೀನು ಸಾರೆಲ್ಲ ಇದ್ದರೆ ಸೌತೆಕಾಯಿನ ಈ ರೀತಿಯಲ್ಲಿ ಒಂದು ಸೈಡ್ ಡಿಶ್ ಆಗಿ ತಿನ್ಬೋದು, ಚೆನ್ನಾಗಿರುತ್ತದು. ಚಿಕನ್ ಅಥವಾ ಮೀನು ಸಾರು, ಮಟನ್ ಸಾರು ಏನೇ ಇದ್ರೂ ಈಗ ಒಂದು ಸೈಡ್ ಡಿಶ್ ಇದು ಈ ಥರ. ಇದಕ್ಕೆ ಮೊಸರು ಬೇಕಾದರೆ ಹಾಕ್ಬೋದು. ಈಗ ಇಲ್ಲಿ ಸೌತೆಕಾಯಿ ಜೊತೆ ಈರುಳ್ಳಿ ಹಾಕಿ, ಆಮೇಲೆ ಟೊಮೆಟೊ, ಹಸಿಮೆಣಸಿನಕಾಯಿ ಹಾಕಿ, ಆಮೇಲೆ ಉಪ್ಪು ಹಾಕಬೇಕು. ಉಪ್ಪು ಮಾತ್ರ ನೀವು ತಿನ್ನುವ ಟೈಮಿಗೆ ಹಾಕಬೇಕು. ಇದನ್ನೊಂದು ನಮ್ಮ ಅನ್ನ ಜೊತೆ ತಿಂದರೆ ಅದು ಕೂಡ ಚೆನ್ನಾಗಿರುತ್ತೆ ನೋಡಿ. ಹೀಗೆ ಮಾಡಿ ತಿನ್ಬೋದು. ಇದಕ್ಕೆ ಬೇಕಾದರೆ ಮೊಸರು ಬೇಕಾದರೆ ಮೊಸರು ಕೂಡ ಹಾಕ್ಬೋದು ನೋಡಿ. ನಿಮಗೆ ಯಾವುದು ಬೇಕೋ ಆ ರೀತಿಯಲ್ಲಿ ತಿನ್ಬೋದು. ಹಾಗೆ ನಾನು ನನ್ನ ಇವತ್ತಿನ ಟಿಪ್ಸು ಕೂಡ ನಿಮಗೆ ಇದಾಗಿತ್ತು, ಸೌತೆಕಾಯಲ್ಲಿರುವ ಒಳ್ಳೆ ಒಳ್ಳೆ ಗುಣಗಳು. ಎಲ್ಲರೂ ಅವಾಗವಾಗ ಸೌತೆಕಾಯಿ ತಿಂತಾಯಿರಿ. ನಮ್ಮ ನಮ್ಮಂಥ ಬಡವರಿಗೆಲ್ಲ ಕೈಗೆ ಎಟಕುವ ಬೆಲೆಯಲ್ಲಿ ಸಿಗುವಂಥ ಸೌತೆಕಾಯಿನ ಯಾವತ್ತೂ ಮಿಸ್ ಮಾಡಬೇಡಿ. ಇದರಲ್ಲಿ ಏನು ಹೇಳೋದು, ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ಟರೂ ಒಂದು ಮೂರು ಕೋಟಿಯಷ್ಟು ಆರೋಗ್ಯ ನಮ್ಮದಾಗಿರುತ್ತೆ. ಹಾಗಾಗಿ ಇವತ್ತು ನನ್ನ ಒಂದು ಈ ವಿಡಿಯೋ ಇದಾಗಿತ್ತು. ನೀವೆಲ್ಲರೂ ನೋಡಿ ಈ ವಿಡಿಯೋನ ಸಪೋರ್ಟ್ ಮಾಡಿ, ಹಾಗೆ ನನಗೆ ಲೈಕ್ಸ್ ಕಮೆಂಟೆಲ್ಲ ಕೊಡಿ. ಎಲ್ರಿಗೂ ಟಾಟಾ, ಬಾಯ್, ಸಿ you.